ಹಾಯ್ ಫ್ರೆಂಡ್ಸ್, ನನ್ನ ಕನಸಿನ ಲೋಕ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ದೆ ಪೋಸ್ಟ್ ಮಾಡ್ತೀನಿ ಅಂತ ಬರೆದು. ಸೊ ನಿಮಗೆ ಪೋಸ್ಟ್ ಮಾಡಿದ್ರೆ ನನಗೆ ಅರ್ಥ ಆಗಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋದಲ್ಲೇ ಹೇಳ್ತಾ ಹೇಳ್ತಾ ವಿವರಣೆ ಹೇಳ್ತಾ ಬರೆಯೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಫ್ರೆಂಡ್ಸ್, ನಿನ್ನೆ ನಾವು ಮೆಸರ್ಮೆಂಟ್ನ ತಗೊಂಡು ಬರ್ಕೊಂಡು ಇಟ್ಕೊಂಡಿದ್ವಿ ಅಲ್ವಾ. ಸೊ ಈಗ ಮೆಸರ್ಮೆಂಟ್ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನು ಇವತ್ತು ನೋಟ್ಸ್ ಬರ್ಕೊಳ್ಳೋಣ, ಆಯಿತಾ ಫ್ರೆಂಡ್ಸ್? ನೋಡಿ, ಈಗ ಇಲ್ಲಿ ಎದೆಯ ಸುತ್ತಳತೆ 10.5 ಬಂದಿತ್ತು ಅಲ್ವಾ. ಸೊ ಈ ಎದೆ ಸುತ್ತಳತೆಯನ್ನು ನಾವು ಎಲ್ಲಿ ತಗೋಬೇಕು ಅನ್ನೋದು ನಿಮಗೆ ಗೊತ್ತಾ? ಫಸ್ಟ್ ಟೈಮ್ ನೀವು ಟೈಲರಿಂಗ್ ಕಲಿತಾ ಇದ್ದೀರಾ, ಬಿಗಿನರ್ಸ್ ಆಗಿದ್ದೀರಾ. ಸೊ ನಾವು ಎದೆ ಸುತ್ತಳತೆಯನ್ನು ಎಲ್ಲಿ ತಗೋಬೇಕು ಬ್ಲೌಸಲ್ಲಿ? ಸೊ ಇಲ್ಲಿ ತಗೋಬೇಕಾ, ಇಲ್ಲಿ ತಗೋಬೇಕಾ, ಇಲ್ಲ ಇಲ್ಲಿ ತೆಗಿಬೇಕಾ ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಸೊ ಅದಕ್ಕೆ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಎದೆ ಸುತ್ತಳತೆಯನ್ನು ಬ್ಲೌಸ್ಲಿ ಬರ್ಕೊಳ್ಳಿ. ಬ್ಲೌಸ್ಲಿ ಬಲಭಾಗದಲ್ಲಿ ಎದೆ ಸುತ್ತಳತೆ ನೋಡಬೇಕು. ಉಲ್ಟಾ ಕಡೆ ನೋಡಬೇಕು. ಸೀದಾ ಕಡೆ ನೋಡಿ, ಸೀದಾ ಕಡೆ ನೋಡಿದರೆ 1.5 ಇಂಚ್ ಹೆಚ್ಚಾಗಿ ಸೇರಿಸಬೇಕು. ಅಂದರೆ ಈ ಥರ ನಾವೇನು ಮುಂದೆ ನೋಡ್ತೀವಲ್ಲ, ಈ ಥರ ನೋಡಿದ್ರೆ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಅದೇ ಈ ಕಡೆಯಿಂದ ಉಲ್ಟಾ ನೋಡಿದಾಗ, ಇಲ್ಲಿ ನೋಡಿದಾಗ ಯಾವುದೇ ರೀತಿಯಾಗಿ ಜಾಸ್ತಿ 1.5 ಇಂಚು ಸೇರಿಸೋ ಅವಶ್ಯಕತೆ ಇರುವುದಿಲ್ಲ. ಅದು ಎಷ್ಟು ಸೇರಿಸ್ಬೇಕು ಅಂತ ನಾನು ಕಟ್ಟಿಂಗಲ್ಲಿ ಹೇಳ್ಕೊಡ್ತೀನಿ, ನೆಕ್ಸ್ಟು ಸ್ಟಿಚಿಂಗಲ್ಲಿ, ನೆಕ್ಸ್ಟ್ ನಾನು ಪೇಪರ್ ಕಟ್ಟಿಂಗಲ್ಲಿ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಬಂದು ಸೊಂಟದ ಸುತ್ತಳತೆ 9 ಬಂದಿತ್ತು ಅಲ್ವಾ. ಸೊ ನೋಡಿ, ಸೊಂಟದ ಸುತ್ತಳತೆ 9 ಇತ್ತು. ಹಿಂಭಾಗವನ್ನು ಡಬಲ್ ಮಡಚಿ ಉಲ್ಟಾ ಕಡೆ ಅಳತೆ ನೋಡಬೇಕು, ಡಬಲ್ ಮಡಚಿ. ಸೊ 1 ಇಂಚು ಹೆಚ್ಚಾಗಿ ತಗೋಬೇಕು ಅದಕ್ಕೆ. ಸೊ ಇವಾಗ 9 ಉದಾಹರಣೆಗೆ ಪ್ಲಸ್ 1 ಇಂಚು ಈಕ್ವಲ್ ಟು 10 ತಗೋಬೇಕು. ಸೊ ಉದ್ದ ನೋಡೋಣ ಇವಾಗ.
ಉದ್ದ ಬಂದು ಭುಜದ ಮಧ್ಯಭಾಗದಿಂದ ಬೆನ್ನು ಪಟ್ಟಿ ಡಾಟ್ಸ್ ಇರುತ್ತದೆ, ಅಲ್ಲಿಯವರೆಗೂ ಉದ್ದ ಅಳತೆ ತೆಗೆದುಕೊಳ್ಳಬೇಕು. ಅದಕ್ಕೆ ಒಂದು ಅರ್ಧ ಇಂಚಿನ ನಾವು ಬೆನ್ಪಟ್ಟಿಗಾಗಿ ತಗೋಬೇಕು. ಸೊ ನಾನು ಬರಿತಾ ಇರೋದನ್ನ ಸ್ಕಿಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಉದಾಹರಣೆಗೆ 13 + 1 = 14 ಆಯಿತಾ. ನೆಕ್ಸ್ಟ್ ಬಂದು ಭುಜ ಶೋಲ್ಡರ್ ನೋಡೋಣ. ನೋಡಿ, ಭುಜ ಏನಿದೆ ಶೋಲ್ಡರ್ ಬಂದುಬಿಟ್ಟು ಬ್ಲೌಸ್ನಲ್ಲಿರುವ ಹುಕ್ಸ್ ಹಾಕಬೇಕು. ಮುಂಭಾಗವನ್ನು ಸರಿಯಾಗಿ ಹಾಕಿ ನೋಡಿ, ಹಾಕಿ ಎರಡೂ ಕಡೆ ಇರುವ ತೋಳಿನ ಜಾಯಿಂಟಿಂದ ಅಳತೆ ತೆಗೆದುಕೊಳ್ಳಬೇಕು. ಬಂದಿರುವ ಅಳತೆಯಲ್ಲಿ ಅರ್ಧ ಭಾಗ ಮಾಡಿ ಅದಕ್ಕೆ ಅರ್ಧ ಇಂಚು ಹೆಚ್ಚಿಗೆ ಸೇರಿಸಬೇಕು. ಉದಾಹರಣೆಗೆ ಇಲ್ಲಿ ಬರೆದಿದ್ದೀನಿ ನೋಡಿ, ಈಗ 10 ಬಂದಿದೆ. ಸೊ ಅದರಲ್ಲಿ ಅರ್ಧ ಮಾಡಿದ್ರೆ 5 ಬರುತ್ತೆ, ಅದಕ್ಕೆ ಪ್ಲಸ್ ಅರ್ಧ ಇಂಚನ್ನು ಆ್ಯಡ್ ಮಾಡಬೇಕು, ಅಲ್ಲಿಗೆ 5.5 ಆಗುತ್ತೆ. ಸೊ ಅಲ್ವಾ ಫ್ರೆಂಡ್ಸ್, ಈ ಥರ ನೋಡಿಕೊಂಡು ನೀವು ನೋಟ್ಸ್ ನೋಡಿದ್ರೆ ನಿಮಗೆ ನೆನಪಾಗುತ್ತೆ. ನೆಕ್ಸ್ಟ್ ಬಂದು 5 ಪಾಯಿಂಟು ಭುಜದ ಉದ್ದ ಅಂದರೆ ಆರ್ಮೋಲು. ಸೊ ಬಂದು ಅದು 4.5. ಸಾರಿ, ಇದು ಬೇರೆ ನೋಟ್ಸ್ ಇದು ನಂದು. ಇದು 5.5 ಮಾಡ್ಕೊಳ್ಳಿ, ಓಕೆನಾ. 5.5 ಶೋಲ್ಡರ್ ಜಾಯಿಂಟಿಂದ ಮೂರನೇ ಟಕ್ಸ್ ನೇರಕ್ಕೆ ಅಳತೆ ತೆಗೆದುಕೊಳ್ಳಬೇಕು. ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಇಂಚು ಸೇರಿಸಬೇಕು, ಹೆಚ್ಚಾಗಿ ಸೇರಿಸಬೇಕು. ಉದಾಹರಣೆಗೆ 5 ಮಾಡ್ಕೊಳ್ಳಿ, ಇಲ್ಲಿ 5 ಪ್ಲಸ್ ಅರ್ಧ 5.5, 5, 5.5. ಓಕೆ, ನೆಕ್ಸ್ಟ್ ಬಂದು ಭುಜದ ಅಗಲ. ಭುಜದ ಅಗಲ ಬಂದು ನಾನು ಅಲ್ಲಿ 3 ತೊಗೊಂಡಿದ್ದೀನಿ, ಆಯಿತಾ. ಸೊ 3ಕ್ಕೆ ಪ್ಲಸ್ ಅರ್ಧ ಸೇರಿಸಬೇಕು. ಸ್ಲೀವ್ ಜಾಯಿಂಟಿಂದ ನೆಕ್ ಪೈಪಿಂಗ್ನವರೆಗೂ ಅಳತೆ ತೆಗೆದುಕೊಳ್ಳಬೇಕು. ಅದಕ್ಕೆ ಅರ್ಧ ಇಂಚು ಹೆಚ್ಚಿಗೆ ಸೇರಿಸಬೇಕು, ಅಂದರೆ ಶೋಲ್ಡರ್ ಜಾಯಿಂಟ್ಗಾಗಿ.
ಆಯಿತಾ? ಸ್ಲೀವ್ ಹಚ್ಚಬೇಕಾಗಿ ಉದಾಹರಣೆಗೆ 3 ಪ್ಲಸ್ ಅರ್ಧ 3.5 ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ಮುಂಭಾಗದ ಕತ್ತಿನ ಉದ್ದ. ಸೊ ನಿಮ್ಗೆ ಎಷ್ಟು ಡೀಪ್ ಬೇಕೋ ನೋಡಿಕೊಂಡು ಇಟ್ಕೊಳ್ಳಿ. ಶೋಲ್ಡರ್ ಜಾಯಿಂಟ್ಗಾಗಿ ಉಕ್ಕು ಪಟ್ಟಿಯವರೆಗೂ ಅಳತೆ ನೋಡಬೇಕು. ಕ್ರಾಸಾಗಿ ನೋಡಬಹುದು, ಸೀದಾವಾಗಿಯೂ ನೋಡಬಹುದು. ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಇಂಚು ಹೆಚ್ಚಿಗೆ ತಗೋಬೇಕು. ಉದಾಹರಣೆಗೆ ಸೊ 6ಕ್ಕೆ ಅರ್ಧ ಸೇರಿಸಿದರೆ 6.5. ಉದಾಹರಣೆಗೆ ಈ ಅಳತೆಯಲ್ಲಿ ಕ್ರಾಸಾಗಿ ನೋಡಿದ್ದೇವೆ, ಆಯಿತಾ? ಈಗ ಇಲ್ಲಿ ಕ್ರಾಸಲ್ಲಿ ನೋಡಿದ್ರೆ ಅಲ್ಲಿ ಕೂಡ ಕ್ರಾಸಲ್ಲಿ ನೋಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ನೋಡಿಕೊಂಡು ಸೀದಾ ತೊಗೊಂಡ್ರೆ ಸೀದಾ ತೊಗೊಳ್ಳಿ, ಕ್ರಾಸಲ್ಲಿ ತೊಗೊಂಡ್ರೆ ಕ್ರಾಸಲ್ಲಿ ತೊಗೊಳ್ಳಿ. ನೆಕ್ಸ್ಟ್ ಬಂದು ಹಿಂಭಾಗದ ಕತ್ತಿನ ಉದ್ದ 9.5 ಡೀಪು. ಸೊ ಬ್ಲೌಸಿನ ಹಿಂಭಾಗದಲ್ಲಿ ಶೋಲ್ಡರ್ ಜಾಯಿಂಟಿಂದ ರೌಂಡ್ನ ಮಧ್ಯದವರೆಗೂ ಅಳತೆ ನೋಡಬೇಕು. ಕ್ರಾಸ್ ಅಥವಾ ಸೀದಾ ಎರಡು ಥರ ಕತ್ತಿನ ಉದ್ದವನ್ನು ನೋಡಬಹುದು. ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಹೆಚ್ಚಿಗೆ ತೆಗೆದುಕೊಳ್ಳಬೇಕು. ಉದಾಹರಣೆಗೆ 9 ಪ್ಲಸ್ ಅರ್ಧ is equal to 9.5 ಅಲ್ವಾ? ಈ ಅಳತೆಯಲ್ಲಿ ಕ್ರಾಸಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಕ್ರಾಸಲ್ಲಿ ನೋಡ್ಕೊಳ್ಳಿ. ಇಲ್ಲ ಸೀದಾ ನೋಡ್ಕೋತೀವಿ ಅನ್ನೋರು ಸೀದಾನೇ ನೋಡ್ಕೋಬೋದು. ಇದು ಟಕ್ಸ್ ಜಾಯಿಂಟ್. ಸೊ ಇದು ಬಂದು 9.5 ಇದೆ. ಮುಂಭಾಗದ ಶೋಲ್ಡರ್ ಮಧ್ಯದಿಂದ ಮೊದಲನೇ ಟಕ್ಸ್ ತುದಿಗೆ ಈ ಅಳತೆಯನ್ನು ತೆಗೆದುಕೊಳ್ಳಬೇಕು. ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಇಂಚು ಹೆಚ್ಚಿಗೆ ತೆಗೆದುಕೊಳ್ಳಬೇಕು. ಉದಾಹರಣೆಗೆ 9 ಪ್ಲಸ್ ಅರ್ಧ 9.5. ಕ್ರಾಸ್ ಬೆಲ್ಟ್ ಇದು ಬಂದು ನಿಮ್ಮ ಬ್ಲೌಸ್ನ ಅಗಲದ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದ್ದೀನಿ. ಸೊ ಓಕೆ, 11 ತೊಗೊಂಡಿದ್ದೀವಿ. ಸೊ ಪ್ಲಸ್ಸು 1 ಇಂಚನ್ನ ಸೇರಿಸ್ಕೋಬೇಕು. ಮುಂಭಾಗದ ಶೋಲ್ಡರ್ ಮಧ್ಯದಿಂದ ಮೊದಲನೇ ಡಾಟ್ಸ್ನವರೆಗೂ ಕ್ರಾಸ್ ಬೆಲ್ಟ್ ಅಳತೆ ನೋಡಬೇಕು. ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಇಂಚು, ಕ್ರಾಸ್ ಬೆಲ್ಟ್ ಜಾಯಿಂಟ್ಗಾಗಿ 1 ಇಂಚು ಹೆಚ್ಚಿಗೆ ಸೇರಿಸಬೇಕು. ಉದಾಹರಣೆಗೆ 11 ಪ್ಲಸ್ 1 is equal to 12. So friends, ನೋಟ್ಸ್ನ ಕ್ಲೀನಾಗಿ ಬರ್ಕೊಂಡು ಇಟ್ಕೊಂಡಿರಿ. ನೆಕ್ಸ್ಟ್ ನಾನು ಹಿಂಭಾಗದ ನೋಟ್ಸ್ ಬರೆಸ್ಬಿಡ್ತೀನಿ, ಆಮೇಲೆ ನಿಮಗೆ ಪೇಪರ್ ಕಟ್ಟಿಂಗ್ ಹಿಂಭಾಗದನ್ನ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, thank you. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.